ಹಲೋ ಕರ್ನಾಟಕ, ನಾನು ನಿಮ್ಮ ಪ್ರೀತಿಯ ಬೇಲೂರ್ ಹುಡುಗಿ. ಗೆಸ್ what, ಇವತ್ತು ಯಾವ ವಂಡರ್ಫುಲ್ ರೆಸಿಪಿ ಜೊತೆ ಬಂದಿದ್ದೀನಿ ಅಂತ. ಎಸ್, ನನ್ನ ತುಂಬ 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 ಫೇವ್ರೆಟ್ ರೆಸಿಪಿ ಇದು. ಆ್ಯಂಡ್ ಮೋಸ್ಟ್ಲಿ ಇದು ನಮ್ಮಮ್ಮ ಮಾತ್ರನೇ ಮಾಡೋದು ಅಂತ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ. ಆಲ್ರೆಡಿ ನೀವು ಯಾರು ಈ ರೆಸಿಪಿನ ಫಸ್ಟಿಂದನೂ ಟ್ರೈ ಮಾಡ್ತಾ ಇದ್ದರೆ ದಯವಿಟ್ಟು ಕಮೆಂಟ್ ಹಾಕಿ ನೋಡೋಣ, ಯಾವ ಊರಿಂದ ಯಾರು ಈ ರೆಸಿಪಿ ಆಲ್ರೆಡಿ ಮಾಡ್ತಿದ್ದಾರೆ ಅಂತ ತಿಳ್ಕೊಳ್ಳೋ ಕುತೂಹಲ ನಮಗೂ ಕೂಡ ಇದೆ.
Must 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 try ಮಾಡಬೇಕು.
ಆ್ಯಂಡ್ ಒಂದು ಸ್ಪೆಷಾಲಿಟಿ ಏನಪ್ಪ ಅಂತಂದರೆ, ಈ ರೆಸಿಪಿನ ನಮ್ಮಮ್ಮನೇ ಆ ಮಸಾಲೆನ ಟ್ರೈ ಮಾಡಿರೋದು. ಹಾಗೆ ಇದರಲ್ಲಿ ಡಬಲ್ ಧಮಾಕ ಕೂಡ ಇದೆ. ಬನ್ನಿ ಅದು ಏನು ಅಂತ ನೋಡೋಣ. Hi mummy.
Hi.
ಏನು ಸ್ಪೆಷಲ್ ಇವತ್ತು?
ಇವತ್ತು ಉಂಡೆ ಕೋಳಿ, ಉಂಡೆ ಕೋಳಿ ಮಾಡ್ತಾ ಇದ್ದೀನಿ.
ಉಂಡೆ ಕೋಳಿ.
ಹ್ಞೂ, ಇದಕ್ಕೆ
ಓಕೆ, ಬೇಕಾಗಿರೋ ಸಾಮಗ್ರಿಗಳನ್ನ ಹೇಳ್ತೀರಾ?
ಹ್ಞೂ ಎರಡು ಸ್ಪೂನ್ ಸಾಂಬಾರು ಬೀಜ, ಒಂದು ಸ್ಪೂನು ಮೆಣಸು, ಅರ್ಧ ಸ್ಪೂನ್ ಜೀರಿಗೆ, ಒಂದು ಚಕ್ಕೆ, ಎರಡು ಲವಂಗ, ಸ್ವಲ್ಪ ಒಂದು ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಎರಡು ಒಂದು ಈರುಳ್ಳಿ, ನಾಲ್ಕು ಹಸಿಮೆಣಸಿಕಾಯಿ, ಸ್ವಲ್ಪ ಕಾಯಿ ತುರಿ.
ಹ್ಞೂ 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 ಓಕೆ.
ಇಷ್ಟು ಜಾರಿಗೆ ಹಾಕ್ಕೊಳ್ಳೋಣ.
ರುಬ್ಬೋ ಗ್ಯಾಪಲ್ಲಿ ನಮ್ಮಮ್ಮ ಒಂದು ಹಾಡು ಕೂಡ ಹೇಳ್ತಾ ಇದ್ರು. ಆ್ಯಂಡ್ ಆ ಹಾಡು ಯಾವುದು ಅಂತ ನೀವು ಗೆಸ್ ಮಾಡಿರಿ, ನಾನು ಈ ವಿಡಿಯೋ ಕೊನೆಯಲ್ಲಿ ನಿಮಗೆ ಹೇಳ್ತೀನಿ.
ನೋಡಿ, ಚೆನ್ನಾಗಿ ನುಣ್ಣಗಾಗಿದೆ. ನುಣ್ಣಗಾದ್ಮೇಲೆ ಎತ್ತಿಟ್ಕೊಂಡು ಕುಕ್ಕರ್ ಇಟ್ಕೊಳ್ಳೋಣ ಒಗ್ಗರಣೆಗೆ.
ಸೊ ಒಗ್ಗರಣೆಗೆ ಒಂದು ಸ್ವಲ್ಪ ಎಣ್ಣೆ, ಹಾಗೆ ಅಮ್ಮ ಇಲ್ಲಿ ಒಂದು ಈರುಳ್ಳಿ, ಒಂದು ಎರಡು ಟೊಮೊಟೊ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಇಟ್ಕೊಂಡಿದ್ದಾರೆ. ಆ್ಯಂಡ್ ಇಲ್ಲಿ ಒಂದು ಈರುಳ್ಳಿನ ಫಸ್ಟು ಹಾಕಿ ಚೆನ್ನಾಗಿ ಕಂದು ಬಣ್ಣ ಬರೋ ಹಾಗೆ ಫ್ರೈ ಮಾಡ್ಕೊಳ್ಬೇಕು. ಅದಾದಮೇಲೆ ಅಮ್ಮ ಇಲ್ಲಿ ಒಂದು ಕೆ ಜಿಗಿಂತ ಕಮ್ಮಿ ಇರೋಂತಹ ನಾಟಿ ಕೋಳಿನ ತಗೊಂಡಿದ್ದಾರೆ. ನಾಟಿ ಕೋಳಿನೇ ಸಿಕ್ಕಾಪಟ್ಟೆ ಟೇಸ್ಟ್ ಇರುತ್ತೆ ಈ ಒಂದು ರೆಸಿಪಿಗೆ. ಆ್ಯಂಡ್ ಆ ಕೋಳಿನ ನೀಟಾಗಿ ಕ್ಲೀನ್ ಮಾಡಿಸಿ ಅದಕ್ಕೆ ಸೈಡಲ್ಲೆಲ್ಲ ಸ್ವಲ್ಪ ಚಾಕುವಲ್ಲಿ ಕಟ್ ಮಾಡ್ಕೊಳ್ಬೇಕು. ಸೊ that ನಾವೇನಾದರೂ ಮಸಾಲೆ ಹಾಕಿದ್ರೆ ಅದು ಚೆನ್ನಾಗಿ ಇಟ್ಕೊಳ್ಳುತ್ತೆ. ಅದನ್ನು ಕೂಡ ಅಮ್ಮ ಇವಾಗ ಒಗ್ಗರಣೆಗೆ ಹಾಕಿ ಕಲಿಸ್ತಾ ಇದ್ದಾರೆ. ಅದಾದಮೇಲೆ ಅದಕ್ಕೆ ಸ್ವಲ್ಪ ನಾವು ಎತ್ತಿಟ್ಕೊಂಡಿರೋಂತಹ ಟೊಮೊಟೊ ಹಾಗೆ ಸಾಂಬಾರು ಸೊಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಜೊತೆಗೆ ನಾವು ರುಬ್ಬಿಟ್ಕೊಂಡಿರುವಂತಹ ಖಾರ ಕೂಡ ಅದಕ್ಕೆ ಮಿಕ್ಸ್ ಮಾಡಬೇಕು. ಆ್ಯಂಡ್ ಚೆನ್ನಾಗಿ ಕಲಸಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಸ್ವಲ್ಪ ಒಂದು ಎರಡು ಗ್ಲಾಸಷ್ಟು ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋಗಬೇಕು. ಅದಾದಮೇಲೆ ಅದನ್ನು ಕ್ಲೋಸ್ ಮಾಡಿ ಒಂದು ಎರಡು ವಿಷಲ್ ಬರ್ಸಿದ್ರೆ ಸಾಕು, ನಮ್ಮ ನಾಟಿ ಕೋಳಿ ಚೆನ್ನಾಗಿ ಬೆಂದಿರುತ್ತೆ. ಸೊ ವಿಷಲ್ ಬರೋವರೆಗೂ ಕೋಳಿನ ಗ್ರಿಲ್ ಮಾಡೋದಕ್ಕೆ ಬೇಕಾಗಿರುವಂತಹ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಇಲ್ಲಿ ಅಮ್ಮ ಒಂದು ಜಾರಿಗೆ
ಒಂದು ಬೆಳ್ಳುಳ್ಳಿ, ಒಂದೆರಡು ತುಂಡು ಶುಂಠಿ, ಒಂದೆರಡು ಒಂದು ಚಕ್ಕೆ, ಒಂದೆರಡು ಲವಂಗ, ಒಂದು ಸ್ಪೂನು ಜೀರಿಗೆ, ಎರಡು ಸ್ಪೂನು ಮೆಣಸುಕಾಳು, ಆಮೇಲೆ ಒಂದು ಚುಟ್ಕಿ ಅರಿಶಿನ ಪುಡಿ.
ಹಸಿರು ಮೆಣಸಿನ್ಕಾಯಿ ಬೇಕಾದರೂ ಹಾಕ್ಕೊಂಡು ರುಬ್ಕೋಬೋದು ನೀವು, ಇಲ್ಲಾಂದರೆ ಒಣಗಿದ ಮೆಣಸಿನ್ಕಾಯ್ದಾದರೂ ರುಬ್ಕೋಬೋದು. ಈಗ ನಾನು ನನ್ನ ಮಕ್ಕಳಿಗೆ ಒಣಗಿದ ಮೆಣಸಿನ್ಕಾಯಿ ಇಷ್ಟ ಅಂತ ಅದನ್ನೇ ಹಾಕ್ತಾಯಿದ್ದೀನಿ. ಅದನ್ನು ಹಾಕ್ಕೊಂಡು ಈಗ ಪೇಸ್ಟ್ ಮಾಡ್ಕೊಳ್ಳೋಣ.
ಎಲ್ಲ ಹಾಕಿ ಚೆನ್ನಾಗಿ ಮೀಡಿಯಮ್ ಆಗಿ ರುಬ್ಕೊಬೇಕು. ಅದಾದಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ನಿಂಬೆಹಣ್ಣ ಹಾಕ್ಕೊಳ್ಬೇಕು ಹಾಕ್ಕೊಬೇಕು. ನಿಂಬೆಹಣ್ಣು ಹಾಕುವಾಗ ಅಮ್ಮ ಒಂದು ನಿಂಬೆಹಣ್ಣ ಇಲ್ಲಿ ತೊಗೊಂಡಿದ್ದಾರೆ. ಅದನ್ನು ಹಾಕಿ ಚೆನ್ನಾಗಿ ಕೈಯಲ್ಲೇ ಕಲ್ಸ್ಕೊತಿದ್ದಾರೆ. ಯೂಶ್ವಲಿ ಖಾರ ತುಂಬ ಕೈಯೆಲ್ಲ ಅಂಟಿ ಖಾರ ಆಗುತ್ತೆ ಅಂತ ಯೂಶ್ವಲಿ ಸ್ಪೂನಲ್ಲಿ ಕಲಿಸ್ತಾರೆ ಎಲ್ಲರೂ. ಬಟ್ ಕೈಯಲ್ಲಿ ಕಲಿಸಿದಷ್ಟು ರುಚಿ ಬೇರೆ ಯಾವುದೂ ಇರಲ್ಲ. ಸಿಕ್ಕಾಪಟ್ಟೆ ಅಲ್ಟಿಮೇಟ್ ಆಗಿತ್ತು. ಖಾರನ ಹಾಗೆ ನಾವು ರೊಟ್ಟಿ ಜೊತೆಗೆ ಅಥವಾ ಏನಾದರೂ ಚಪಾತಿ ಜೊತೆಗೂ ಕೂಡ ತಿನ್ಬೋದು. ಅದೆಲ್ಲ ಆದಮೇಲೆ ಅಮ್ಮ ಇಲ್ಲಿ ಕುಕ್ಕರ್ ವಿಷಲ್ ಓಪನ್ ಮಾಡ್ತಾ ಇದ್ದಂಗೆ ಆ
ಆ ಘಮಕ್ಕಂತೂ ನನಗೆ ಆವಾಗಲೇ ಟೇಸ್ಟ್ ಮಾಡಬೇಕು ಅಂತ ಅನ್ನಿಸ್ತಿತ್ತು.
ನಿಜವಾಗ್ಲೂ ಸಿಕ್ಕಾಪಟ್ಟೆ ಸಖತ್ತಾಗಿತ್ತು. ಆ್ಯಂಡ್ ನಾನು ನಿಮಗೆ ಸ್ಟಾರ್ಟಿಂಗೇ ಹೇಳ್ದಂಗೆ ಅಫ್ಕೋರ್ಸ್ ಈ ಒಂದು ರೆಸಿಪಿಲಿ ನಿಮಗೆ ಡಬಲ್ ಧಮಾಕ ಇದೆ ಅಂತ ಹೇಳಿದೆ. ಆ್ಯಂಡ್ ಅದು ಬೇರೆ ಏನೂ ಅಲ್ಲ, ಈ ಒಂದು ಗ್ರಿಲ್ ಚಿಕನ್ ಕೂಡ ಮಾಡ್ಕೋಬೋದು, ಅದ್ರ ಜೊತೆಗೆ ಸಾಂಬಾರು ಕೂಡ ರೆಡಿ ಆಗುತ್ತೆ. ಆ್ಯಂಡ್ ನಾವಿವಾಗ ಸಾಂಬಾರನ್ನ ಸೈಡಲ್ಲಿ ತೆಗೆದಿಟ್ಟಿದ್ದೀವಿ. ಸೊ ಇವಾಗ ಬನ್ನಿ ಗ್ರಿಲ್ ಚಿಕನ್ ಹೆಂಗೆ ಮಾಡೋದು ನೋಡೋಣ. ಚೆನ್ನಾಗಿ ಬೆಂದಿರುವಂತಹ ನಾಟಿ ಕೋಳಿನ ನಾವು ಕುಕ್ಕರಿಂದ ತೆಗೆದು ಅದಕ್ಕೆ ನಾವು ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ವ ಆ ಮಸಾಲೆನ ಚೆನ್ನಾಗಿ ಅದಕ್ಕೆ ಅಪ್ಲೈ ಮಾಡ್ತಾ ಹೋಗಬೇಕು. ಆ್ಯಂಡ್ ಅದನ್ನು ಗ್ಯಾಸಲ್ಲಿ, ಅಮ್ಮ ಇಲ್ಲಿ ಗ್ಯಾಸಲ್ಲಿ ಸುಡ್ತಾ ಇದ್ದಾರೆ, ಬಟ್ ನಮ್ಮ ಹತ್ರ ಏನಾದರೂ ಕೆಂಡ ಆ ಥರ ಏನಾದರೂ ಸಿಗ್ತಿದೆ ಅಂತ ಅಂದರೆ ನಾವು ಕೆಂಡದಲ್ಲಿ ಸುಟ್ಕೊಂಡು ತಿಂದರೆ ಇನ್ನೂ ಯಮ್ಮಿ ಆಗಿರುತ್ತೆ. ಆ್ಯಂಡ್ ಫೈನಲಿ ನಮ್ಮನೆ ಭಾನುವಾರದ ಬಾಡೂಟ ರೆಡಿಯಾಗಿದೆ. ಸಾಂಬಾರಂತೂ ಟೇಸ್ಟ್ ಮಾಡ್ತಾ ಇದ್ದೆ, ಆ ಘಮಕ್ಕೆನೇ ಹೊಟ್ಟೆ ಹಸಿವು ನಿಜವಾಗ್ಲೂ ಜಾಸ್ತಿ ಆಗತ್ತೆ. ಅಫ್ಕೋರ್ಸ್ ನಿಷ್ಕಲ್ಮಶವಾಗಿರುವಂಥ ನಮ್ಮ ಅಮ್ಮನ ಕೈಯಿಂದ ಯಾವುದೇ ಅಡುಗೆ ಮಾಡಿದ್ರೂ ರುಚಿಯಾಗೇ ಇರುತ್ತೆ. ಆ್ಯಂಡ್ ಫೈನಲಿ ಉಂಡೆ ಕೋಳಿ ರೆಡಿ ಆಯಿತು. ಅದರಲ್ಲೂ ನಮ್ಮಮ್ಮ ಸ್ಮೈಲ್ ಮಾಡಿಕೊಂಡು ಉಂಡೆ ಕೋಳಿ ಸರ್ವ್ ಮಾಡುವಾಗಂತೂ ನಾನೇ ಲಕ್ಕಿ ಅಂತ ಅನ್ನಿಸ್ತಿತ್ತು. ಒಂದು ಸೆಕೆಂಡು ಟೈಮ್ ವೇಸ್ಟ್ ಮಾಡ್ದಲೇ ಪಟ ಪಟ ಅಂತ ಉಂಡೆ ಕೋಳಿನ ಕೈಗೆ ತಗೊಂಡು ಅದಕ್ಕೆ ಒಂದು ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಂಡು ಟೇಸ್ಟ್ ಮಾಡಿದೆ. ವಾವ್, ಟೇಸ್ಟ್ ಅಂತೂ ಕ್ರೇಜಿಯಾಗಿತ್ತು. ಅದರಲ್ಲೂ ಸ್ಪೈಸಿ ಆ ಥರ ಎಲ್ಲ ಇಷ್ಟಪಡೋರ್ಗಂತೂ ಹೇಳಿ ಮಾಡಿಸಿದ್ದು ಅಂತಲೇ ಹೇಳ್ಬೋದು. ಮಿಸ್ ಮಾಡ್ದಂಗೆ, ಟೈಮ್ ವೇಸ್ಟ್ ಮಾಡ್ದಂಗೆ ಪಟ ಪಟ ಅಂತ ಹೋಗಿ ಈ ಒಂದು ಉಂಡೆ ಕೋಳಿ ರೆಸಿಪಿನ ಡೆಫಿನೆಟ್ಲಿ ನೀವು ಟ್ರೈ ಮಾಡಲೇಬೇಕು. ಆ್ಯಂಡ್ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡೋದು ಹಾಗೆ ನನಗೆ ತಿಳಿಸೋದಂತೂ ಮರೀಲೇಬೇಡಿ. ಆ್ಯಂಡ್ ಎಸ್, ನಾನಿನ್ನೂ ಮರ್ತಿಲ್ಲ, ಈ ವಿಡಿಯೋ ಕೊನೆಯಲ್ಲಿ ಅಮ್ಮ ಯಾವ ಹಾಡು ಹೇಳ್ತಾ ಇದ್ರು ಅಂತ ನಾನು ನಿಮಗೆ ಗೆಸ್ ಮಾಡಿ ಅಂತ ಹೇಳಿದ್ದೆ. ಆ ಹಾಡು ಯಾವುದು ಗೊತ್ತಾ?
ಕೂಗ ಕೋಳಿಗೆ ಖಾರ ಮಸಾಲೆ, ಖಾರ ಮಸಾಲೆ, ಮೇಯ ಮೇಕೆಗೆ ಮಿರ್ಚಿ ಮಸಾಲೆ, ಮಿರ್ಚಿ ಮಸಾಲೆ.